ಎಲ್ಲಿ ಹೋದ ನಮ್ಮ ಹುಡುಗ? ತಮ್ಮ, ದನಾಕ್ ನೀರು ಕುಡಿಸಿಲ್ಲ, ಏನು ಮಾಡಿಲ್ಲ, ದನಗಳು ಅಂತ ಹೊರತಾವು. ಎಲ್ಲಿ ಯಾರು ಹುಡುಗ? ಏ ಹುಡುಗ, ಏ ತಮ್ಮ, ಎಲ್ಲಿದ್ಯೋ? ಅಲ್ಲ, ಏ ತಮ್ಮ, ಮಲ್ಕೊಂಡಿ. ಆ ದನ ಹೊರತಾವು, ನೀರು ಪಾರ್ ಕುಡ್ಸೋ ಗೊತ್ತಿಲ್ಲ. ಹೇಳು ಮರನೇ, ನೀರು ಪಾರ್ ಕುಡ್ಸೇಳು.
ಏನ?
ನೀರು ಪಾರ್ ಕುಡ್ಸು ತಮ್ಮ.
ಏನ ಏನು ಮಾಡು ನೋಡು, ಏನ ಏನ್ ಮಾಡ್ಕೋತಿ ಮಾಡ್ಕೋ.
ಯಾಕೋ?
ಏನು ಕೊಡ್ತಾನ, ಏನು ಮಾಡಂಗಿಲ್ಲ.
ಏನೋ ಹುಡುಗಿ ಸಂಬಂಧ ಚಿಂತೆ ಮಾಡತ್ತೆ? ಆ
ನಾ ಏನು ಮಾಡಂಗಿಲ್ಲ, ನಂಗೆ ಏನು ಹೇಳಬೇಡ. ಏನೈತೆ ಮಕ್ಕೊಂಡು.
ಅಲ್ಲ, ದನಗಳು ಒದರತ್ತಾವು, ಮೇವ ನೀರು ಮಾಡೋಕ.
ನೀನು ಎದ್ದಾಗ ಮಾಡೋ, ನಾ ಮಾಡಂಗಿಲ್ಲ ನೋಡ.
ಅಲ್ಲಿ ನಿನಗೇನ್ರ ಸಮಸ್ಯೆ ಆಗೈತಿ ಅಂತದ? ಏನ್ ತ್ರಾಸ ಆಗೈತಿ? ಏನ ಕೊಳಮೆ ಐತಿ ನಿನಗ?
ಅಲ್ಲ, ನಿನ್ನ ಆಸ್ತಿ ನೀನ್ ಏನು ಮಾಡಿ ತಗೊಂಡ? ಆ ಅಯ್ಯೋ, ಹೆಣ್ಣು ನೋಡಕ್ ಹೋದಾಗು ಆಸ್ತಿನ ಸಾವುಕಾರಿಗೆ ತೋರಿಸಿ ಬರ್ತೀಯ ಅಲ್ಲಿ. ನನಗೆ ಮದುವೆ ಮಾಡ್ತೀವಲ್ಲ.
ನನ್ ತಕ್ಕಂತೆ ಇಲ್ಲ ಅವ್ರ. ಬೇಕಾದ್ರೆ ನೀ ಬೇಕಾದ್ರ ಅದಕ್ಕಿಂತ ಬಾರಿ ತೋರಿಸ್ನ ನನ್ ರಗಡ್ದಾವ.
ಮಾಡ್ಕೊಂಡ್ರೆ ಆಕಿನ ಮಾಡ್ಕೊವ, ನೀನ್ ನನಗೇನು ಹೇಳಕ್ ಹೋಗ್ಬೇಡ.
ಗಪ್ಪ ಆದ್ರ ಆತ ಅದನ್ನ ಮತ್ತೆ ನೋಡಿ ಮಾಡಕ್ ಬರತಿ. ಅರ್ಜೆಂಟ್ ಫೋನ್ ಹಚ್ಚಿ ಮಾತಾಡ್ತಾನಂತ, ಮಾತಾಡ್ಲಿ. ಹಲೋ, ಎಲ್ಲಿದ್ರಿ? ಮತ್ ಮೊನ್ನೆ ನೋಡಿ ಬಂದಿದ್ದು ಏನಾತ್ರಿ? ನಮ್ಮ ಹುಡುಗ ಅದು ಮಾಡ್ಕೋತ ಮಾಡ್ಕೋತ ಅಂತ ಗಂಟೆ ಬಿದ್ದೈತಿ. ಅದ್ರ ಸಂಬಂಧ ಊಟ ಮಾಡುವಲ್ಲ, ಚಿಂತೆ ಮಾಡ್ಕೋತ ಕೂತಾನು, ಮೇವು ಮಾಡುವಲ್ಲ, ಏನು ಮಾಡುವಲ್ಲ. ಒಟ್ಟು ಮನ್ಯಾಗ ಆಟ ಆಡೋದ್ ಕೂತಾನೆ. ಹೆಂಗೆ ಮಾಡೋದು? ಹಾಂ, ಬರ್ತೀರಿ? ಬರ್ರಿ ಬರ್ರಿ ಬರ್ರಿ, ಮನೆಗೆ ಬರ್ರಿ ಅಂತ ಮನ್ಯಾಗ ಅದನ್ರಿ. ಹಾಂ, ಇಡ್ಲ್ರಿ. ಹಾಂ, ಹೋಗಪ್ಪ ಏನ ಅವಕ್ಕೆ ನೀವು ಮೇವ ನೀರು ಮಾಡೋಗಿನ. ಅರ್ಜೆಂಟ್ ಫೋನ್ ಹಚ್ಚಿನ ಬರಾಕ್ತಾನು ನೋಡಿ, ಮಾತಾಡಿ ಬರ್ತೀವಿ, ಹೋಗು.
ಆಯ್ತಲ್ಪ, ನಾನು ಮತ್ತೆ ಕೆಲಸ ಮುಗಿಸ್ನು, ಮತ್ತೆ ಹೋಗಿ ಬರೋಣ ಮತ್ತೆ.
ನಮಸ್ಕಾರ ರೀ.
ಬರ್ಪ, ನಮಸ್ಕಾರ. ಬಂದಿ ಬಾ.
ಗೌಡ್ರಿ, ಏನ್ರಿ ಫೋನ್ ಹಚ್ಚಿರ್ಲಿ ರೀ? ಮತ್ತೇನ್ ಸಮಾಚಾರ ರೀ?
ನೋಡಪ್ಪ, ಹುಡುಗ ಭಾಳ ದುಲಪನ ಮಾಡ್ತಾನು. ಮತ್ತ ಹುಡುಗಿ ಮೊನ್ನೆ ಕೊಟ್ಟಾರ ಮಾಡ್ಯಾರ, ಅದಕ್ಕಾಗಿ ಅದನ್ನ ನೋಡಿ ಮಾತಾಡಿ ಹೋಗಿ ಬರೋನು, ಭೇಟಿಯಾಗಿ ಬರೋನು ಅಂತ ಕರ್ಸಿನಿ.
ಮತ್ತೇನ್ರಿ ಗೌಡ್ರಿ, ನೀವ ನಮ್ದ ನೂರ್ ಎಕರೆ ಎರಡ್ನೂರ್ ಎಕರೆ ಆಸ್ತಿ ಹೇಳ್ತೀರಿ ಅವ್ರ ಮುಂದ. ಮತ್ ನೀವೇನ್ ಒಂದ್ ಎಕರೆ ಅವ್ರಿಗೆ ಕೊಡಾವ್ದ್ರಿನ?
ಕನ್ಯಾ ಅಗದಿ ಕರೆಕ್ಟ್ ಇತ್ತು, ಮಾಡ್ಕೊಂಡ್ ಬರ್ರಿಪ್ಪ ಅಂದೀವಿ. ಮತ್ತ ಅವ್ರ ಮಾತು ಹೊಳ್ಳಿ ಫೋನ್ ಹಚ್ಚಿ ಕೇಳ್ಬೇಕ್ರಿ ಅವ್ರ ನಿನ್ನ.
ನೋಡ್ಪತ್ತಮ್ಮ, ಅದನ್ನು ಬಿಡುದೆಲ್ಲ ಬಿಟ್ಟು ಕೇಳ. ಏನ ಏನ್ ಕೊಡೋದ್ರ ಕೊಡಾಕ್ ಬರತ್ತಿ, ಅವ್ರ ಏನೋ ಬಡ್ರದ್ರ ನೋಡಿ ಇನ್ ಮಾಡಾಕ್ ಬರತ್ತಿ. ಮತ್ ನಮ್ಮ ಹುಡುಗಂತೂ ಕುಲ್ ಜೋಲಕ್ಕ ನಾನು.
ಗೌಡ್ರಂಗಾರ ಫೋನ್ ಹಚ್ತಂತಾರಿ. ಹಲೋ ರೀ ಕಕ್ಕ, ನಮಸ್ಕಾರ ರೀ. ನಾ ಏಜೆಂಟ್ ಮಾತಾಡೋಳ್ರಿ. ನಿಮ್ಮ ಹುಡುಗಿನ ಕೊಟ್ರಿ ಅವ್ರೇ ಏನದಾರ್ರು ಅದಾರ್ರಿ ಅವರು. ಮಾನ್ಯ ನೋಡಾಕ್ ಬಂದಿರಲ್ರಿ ಗೌಡ್ರಿ ಅವ್ರ, ಇಲ್ಲಿ ಅವ್ರ ಮನಿ ಕರ್ಸಿರಿ ನಮ್ಮನ್ರಿ. ಮತ್ತ ಆ ಹುಡುಗಿನೂ ಮಾಡ್ಕೊಂಡ್ರ ನಿಮ್ಮ ಹುಡುಗಿನೂ ಮಾಡ್ಕೊಂತಾನ ಐತ್ರಿ, ಅದಕ್ಕೆ ಬರ್ಬೇಕಾಯ್ತು ರೀ.
ಹಾಂ, ಬರ್ರಿ ಬರ್ರಿ, ಮನ್ಯಾಗ ಅದಿ ಬರ್ರಿ. ಆಯ್ತು, ಇಲ್ಲೇ ಅದಿ ಬರ್ರಿ. ಎಲ್ಲಾರು ಹುಡುಗನು ಬರತಾನನ್ರಿ? ಹಾಂ, ಆಯ್ತು ಆಯ್ತು, ಬರ್ರಿ ಬರ್ರಿ.
ಈ ಸದ್ಯ ಬರ್ತೀವಿ ನೋಡ್ರಿ. ಹಾಂ, ಆಯ್ತು ಆಯ್ತು.
ರಾಧಾ, ಅವ್ರ ಮನಿನವ್ರ ಹುಡುಗಿ ನೋಡಕ್ ಬರತ್ತಾರ, ಮನ್ ಬಂದಾರ. ಆ ಹುಡುಗಿ ಎಲ್ಲಿ ಹೋಗೈತಿ ನೋಡಿ ಕರಸು. ಮತ್ತೆ ನೋಡಿ ಸೋಫಾ ಸೆಟ್ ಒಂದಿಟ ಚೆನ್ನಾಗಿ ಹಾಕಿ ಒಂದ್ಸಲ ನೀರು ಒಂದೆರಡು ತಿರ್ಕೊಂಡ್ ಬಿಡವ್ರ ಪ್ರಾಣ ಕೊಡಕ್ಕೆ.
ಏನಾತು ತಮ್ಮ ಮಾತಾಡಿದೆ?
ಗೌಡ್ರ, ಹುಡುಗಿ ಐತತ್ತ ಬರ್ರಿ ಅಂದಾರು, ಹೋಗೋಣ ನಡ್ರಿ.
ಓ. ಹೋಗುನು.
ಹೋಗೋಣ್ರಿ. ನಿಮ್ಮ ಹುಡುಗಿ ರೆಡಿ ಆಗತ್ತೆ ಹೇಳ್ರಿ.
ಬರ್ ಹೌದು.
ಹೋಗೋಣ್ರಿ.
ಗಪ್ಪ ಅಂತ ನಮ್ಮ ಹುಡುಗಿಗೆ ಹೇಳಿ ರೆಡಿಯಾಗಿ ಬರ್ತೀನಿ ನಾನು ನೋಡ.
ಹಾಂ, ರೆಡಿ ಆಯ್ತಲ್ಲ ಪಲಾಗ.
ಹಾ.
ಊರಾಗ ಗೌಡ್ರತ್ತ ಇವ್ರ ಬೆನ್ ಐತಿ ನಮ್ಮನ್ನ ಏನೆಲ್ಲ ಏನ್ ಹಂಗಿನ ಹರಿತಾರೆ. ಆಮಲ ಹತ್ತು ಸಲ ಹೋಗೋದು, ಹತ್ತು ಸಲ ಬರೋದು. ಇವ್ರ ಅಷ್ಟು ಭೂಮಿ ಎಷ್ಟು ಭೂಮಿ ಐತಿ ಇವ್ರು ಹೋಗೋದ್ರ ಅವ್ರ. ಈಗ ಹೆಂಗ್ ನೋಡಿ ಗೌಡ್ರು ತಾನಾಗೆ ಬೆನ್ ಐತೆ ಈಗ. ಹಿಂಗ ಬೇಕಪ್ಪ ನೀ ಗೌಡಿಗೆ ಇವಂಗ.
ನೋಡಪ್ಪ, ಏಜೆಂಟ್ ಹೇಳೇನಿ, ಹೇಳಿ ನೋಡ್ಕೊಂಡ ಮಾತಾಡ್ಕೊಂಡ್ ಬರ್ನು.
ಹಾಂ. ಹಾಂ.
ಏನ ನಿನ್ನ ಆಸೆದಂತೆನ ನಿರಾಸೆದೆ, ಹೌದಲ್ಲ?
ಹಾಂ.
ಮಾಡ್ಕೊಂಡು ಏನಾಗತ್ತ ಹೇಳ್ಕೊಂಡು ಬಂದ್ಬಿಟ್ಟು ನೋಡಿ. ಹಾ, ಬಾ.
ನಡಿಯಪ್ಪ.
ನೋಡಪ್ಪ ತಮ್ಮ, ಬರಬರ ಐತಲ್ಲ?
ಏನ್ರಿ ಗೌಡ್ರ, ಪಡ್ಕಾಳ ಗೀಚಾಗೈತ್ಲ್ಯಾ ಅಗದಿ ಗೌಡ್ರ.
ಹ್ಮ್, ಬರಬರ ಐತಿ. ಹಾ,
ಏನ ನೋಡಿ ಕೈ ಬೀಸಿ ಕೊಡ್ರಿ. ಹ್ಮ್, ಈ ಕೈ ಅಲ್ಲ.
ಏನು? ಹಾ, ಇದನ್ನ ಮುಂದೆ ಸುದ್ದಾರಿ ಮಾಡ ಮೊದಲ.
ಹ್ಮ್, ಎರಡನೇದಿದ್ದ.
ಏನು? ಹಾ ಹಾ ಹಾ.
ಹ್ಮ್ ಗೌಡ್ರ, ನೀವು ಕಾರ್ ಇಟ್ಕೊಂಬರ್ಯಾರ, ಸೈಕಲ್ ಮೋಟ್ರ್ ಹೋಗ್ರಿ.
ಏ, ಕಾರ್ ಕಡೆ ಏನ್ ಮಾಡ್ತಾವ ಮಾರಣ? ಈ ದೊಡ್ಡ ಸ್ಥಾನ ಹೇಳಿ ಹೆಂಗಾಗೈತಿ? ಈ ಒಂದ ಕಡೆ ಮೇಲೆ ನೋಡಿ.
ಇಲ್ಲಿ ಬರ್ರಿ, ನಿಮ್ ಬಿಸಿಲು ಅದತ್ರಿ.
ಏ ಏ ಬ್ಯಾಡ ಬೇಡ, ಹಿಂಗಾಗಿ ಹಿಂಗಾಯ್ತ.
ಹತ್ರಿ ಹಂಗಾರ ಹೋಗುನ್. ಗೌಡ್ರ ಗಚ್ಚ ಕೊಟ್ಟು ದೋತ್ರ ಬುದ್ಧಿ ಹೊಡ್ಕೋರಿ.
It's the motherfucking D O double G. It's the motherfucking D O double G.
ಗೌಡ್ರ, ಒದ್ರಪ್ಪ ಕಾಕಾನ ಒಳಗೆ ಹೋಗ್ರಿ. ಕಾಕ ಕಾಕಾರ, ನಮಸ್ಕಾರ.
ನಮಸ್ಕಾರ, ಬರ್ರಿ.
ಬಂದಿರಿ ಕಾಕ. ಗೌಡ್ರು ಬಂದಾರು. ಅವ್ನ ಮಗ ಮಾಡ್ಕೊಂಡ್ರ ಅವ್ನ ಮಗ ನಿನ್ ಮಗಳನ್ನ ಸಸಿನ ಮಾಡ್ಕೊಂಡಾತೇನು.
ಹ್ಮ್
ಕೊಟ್ ಬಿಡ್ ನೋಡಪ್ಪ.
ಹುಚ್ಚ ಮಾನ್ಯ ಏನ್ ಮಾತಾಡ್ಯವ ನಿನ್ ಮುಂದ ಗೌಡ ಬಡ್ರು ಇದೀವಿ ಹಂಗದಿ ಹಿಂಗದಿ ಅಂದ. ನಾವ್ ಹುಡುಗಿನ ಕೊಡುದಿಲ್ಲ, ಬ್ಯಾರೆ ಕಡೆ ಅದ ತೋರ್ಸೋದ್ ಮಾಡಿದೇವ್ ನಾವ್. ಏನ್ ನಾವು ಸಾವ್ಕಾರಕ್ಕಿದ್ರ ನಾವು ಕೊಡ್ಕೊತಿಲ್ಲ ಅದಕ್ಕ.
ಕಾಕ, ಗೌಡಂದ ಮಣ್ಣಿ ಗೌರವ ಇಲ್ಲ, ಈಗ ಗೌರವ ಇಲ್ಲಿ ಇರ್ತೈತಿ ನೋಡಿ ಹೇಳಿ ಕೊಟ್ ಬಿಡ್ನು.
ನೀ ಎಲ್ಲ ಹೇಳ್ತೀವ ಹಿರಿಯ, ಗೌಡನ ಮೇಲೆ ವಿಶ್ವಾಸ ಬರೋದ್ ನಮಗ. ಬರೀ ಆ ದನಿ ಈ ಗೌಡ ದನಿ ಅದೈತಿ ಇದೈತಿ ಬರೀ ಇದನ್ನ ಹೇಳ್ಕೊತ ಹೋಗ್ತಾನ. ಹುಡುಗಿನ ಕೊಡೋದು ನಮ್ಮ ಮರ್ಜಿನ ಮುರಿದಾನೆ.
ಕಾಕ, ಒಟ್ಟ ನೀ ಹಂಚ್ಬೇಡ, ಹುಡುಗಿನ ಒಂದ ಕೊಡ್ನಿ.
ಹ್ಮ್
ನಾ ನಡು ಇರ್ತಾನ, ಎಲ್ಲಾ ಸಂಭಾಳ್ಸ್ಕೊಂಡ್ ಹೋಗಣ.
ಹ್ಮ್
ಹೇಳ್ಕೊತ ಗೌಡಗೂ ಹೇಳ್ತಾನು, ಗೌಡ ಮಗ ಹೇಳ್ತಾನು. ಒಟ್ಟ ಹಂಚ್ಬೇಡ ನೀ ಹುಡುಗಿನ ಕೂಡ.
ನಾ ಎಲ್ಲ ಹ್ಞೂ ಅಂತಂತಮ್ಮ ಒಪ್ಕೋ ಮಾತ. ನಾ ಹೇಳ್ದಟ್ ಬಂಗಾರ ಹಾಕೋದಕ್ಕ ನಮಗ ಅವ್ರ ಹಾಳ್ ನಮ್ಮ ಹುಡುಗಿನ.
ಹಾಕ್ಸೋರ್ ಹಾಕ್ಸಾಕತ್ತು ನೋಡ ಗೌಡನ ಕೈಲಿ.
ಹಾ ಹೇಳಂದ್ರ ಹೇಳಿ ಕರ್ಕೊಂಬ ನಿಮ್ ಗೌಡನ.
ಹ್ಮ್ ಹಾ, ಕರ್ದ ಬರ್ತನಪ್ಪ ಹಂಗಾರ.
ಕರ್ಬರು.
ಹ್ಮ್ ಗೌಡ್ರ, ಅವ್ರು ಮೊನ್ನೆ ಹೇಳ್ದಾರ, ಈಗ ಒಂದ್ ಬೇರೆ ಹೇಳತ್ತಾರ.
ಏನತ್ತ?
ಅವ್ರಿಗೆ ಬಂಗಾರ ಹೆಚ್ಚಿಗೆ ಬೇಕತ್ತಿನ.
ಬಂಗಾರ?
ಹಾ,
ಏ ಹಂಗಂಗ ನೋಡಿ ಮುಚ್ಕೊಡು.
ಐದು ತೊಲಿ ಬೇಡತಾರ ಹೆಚ್ಚು ಮನೆ ಕಿತ್ತ ಅವ್ರಿಗೆ.
ಹಾ, ನೋಡಿ ಕೈ ಮುಚ್ಚಿ ಮಾಡಿ ನೋಡಿ ಮತ್ತೆ ಏನು ಮಾಡಂಗ.
ಹ್ಮ್ ಗೌಡದಾರ ನಡಿ ಹಂಗಾರ ಹೋಗೋಣ.
ಹಾ, ಬಾ ಮಾತಾಡ.
ಹ್ಮ್ ಹ್ಮ್
ನಮಸ್ಕಾರ.
ನಮಸ್ಕಾರ, ಬರ್ರಿ ನೋಡ್ರಿ.
ಹುಡುಗಿನ ತೋರ್ಸ್ರಿ, ಕರೀರ. ರೆಡಿ ಆಗ್ಯಾರಲ್ರಿ?
ಹುಡುಗಿನ ತೋರ್ಸೋದ್ ದೊಡ್ಡ ಮಾತಿಲ್ಲ ಹಿರಿಯ. ಮಾಯಿನ ಬಂದ್ ದೊಡ್ಡ ದೊಡ್ಡ ಮಾತು ಹೇಳಿ ದೊಡ್ಡವ್ರ ನಾವ ತೇಸಿಂದ ಏನಾರ ಮಾತಾಡಿ ಹೇಳಿ ಹೋಗ್ಯಾರ ನಮ್ಮನ್ನ. ಹ್ಯಾಂಗ್ ತೋರ್ಸೋದ್ ಅದ ಚಿಂತೆ ಬಂದೈತಿ ನಮಗ.
ನೋಡು, ಭಾಳ ಭಾಳ ಮಾತಾಡ್ತಾನ ಏನೇನು, ಮತ್ತೆ ಏನು ಕೊಡ್ತಾನೋ ಇಲ್ಲ ನೋಡಿ ಮತ್ತೆ.
ಕೊಡ್ತಾರಲ್ರಿ ಗೌಡ್ರ, ಹೇಳೋಣ ಹೇಳೋಣ.
ಹ್ಮ್
ಮತ್ತೆ ಅವ್ರಿಗೂ ಈಗ ಸೆಟ್ ಐತಿ, ಈಗ ಟೈಮ್ ಮಾಡ್ತಾರೋ ಹೇಳೋಣ, ಹೇಳಿ ಮುಗಿಸ್ಬಿಡ್ನು.
ಹ್ಮ್ ನೋಡಿ ಬಿಗ್ಯಾರ ಸ್ವಲ್ಪ ನಮ್ಮ ಹುಡುಗ ಮೊದ್ಲ ನಮ್ಮ ಹುಡುಗ ಜಪೋಣ ಆತ ಅದಕ್ಕೆ.
ಹ್ಮ್ ಇಲ್ಲಿ ಹೋಗಿ ಮುಗಿಸ್ನು.
ನೀ ಏನು ಮದುವೆ ಮಾಡೋ ಕಾಣೋಲ್ಲ, ನೀ ಏನು
ಏಪ್ಪ ಮಾಡ್ತೀನಿ ಸುಮಾರು. ಅವಂದು ಕಾಲು ಹಿಡಿದು ನಿಂದು ಕಾಲು ಹಿಡಿದು ಎಟ್ರ ಹಿಡ್ಲಣ.
ಏನು ಮಾಡಿ ಮಾಡ್ಬಿಟ್ಟು ಹಾಗೆ ಮಾಡ್ಕೋದು.
ಮಾಡು ಮಾಡು ಮಾಡು.
ಕಾಕಾರ, ಹುಡುಗಿನ ಕೊಟ್ಬಿಡ್ರಿ. ಗೌಡ ಎಷ್ಟು ಸುಧಾರಿಸ್ಬೇಕಲ್ಲ ಅಷ್ಟು ಸುಧಾರಿಸ್ಬಿಟ್ರು ನಿಮ್ಮ ಕೈಯಾಗ ಸಿಕ್.
ಸುಧಾರಿಸ್ರಲ್ಲ ಹಿರಿಯ. ಮಾಯಿನ ಒಂದ್ ಟೇಪಿಗೆ ಹಾಕ್ತೇವೆ ಇದ್ವಿ ಹಳ್ಯಾಗ. ನಾವ್ ಟೇಪಿಗೆನೂ ಇಲ್ಲ ಏನೂ ಇಲ್ಲ, ಹುಡುಗಿನ ಒಂದು ಕೊಡವ್ರ.
ಬೀಗ್ರ, ನೀವು ಹೆಣ್ಣು ಕೊಟ್ಟ ಸಾಕ್ರಿ ನಾ. ನಮಗೇನು ಟೆಪ್ಪಿಗೆ ಬೇಡ, ಟೆಪ್ಪಿಗೆ ಏನು ಬೇಡ. ಎಂತ್ಲೆ ನನ್ನ ಮಗ್ಗ ಕನ್ಯಾ ಕೊಟ್ಟ ಸಾಕ್ರಿ. ಎರಡು ಮುಂದೆ ಮಾಡ್ಬಿಟ್ಟು ನೋಡ್ರಿ.
ಕಾಲ್ ಬೀಳ್ತಾರ, ಕಾಲ್ ಬೀಳ್ತಾರ.
ಏ ಎರಡು ಎರಡು
ನಾ ನೀರು ನೀರು ಚಲೋ ಹಂಗಿರ್ಲಿ. ಈಗ ಬುದ್ಧಿ ಬತ್ಲಾ?
ಇಲ್ಲ, ಹಂಗಿಲ್ಲ, ಸಾವುಕಾರಿಗೆ ಸೊಕ್ಕತನ ತೋರಿಸ್ಬಾರ್ದು. ಹಂಗೆ ತೋರಿಸಿ ಹಿಂಗಾತ್ ನಮ್ಮ ಜೀವನ.
ಹೌದು. ಏನಿಲ್ಲ.
ಮತ್ ಮಾಡ್ಬಿಡ್ ನೋಡ್ರಿ.
ಹಾ ಹಾ ಹಾ.
ಏನ್ರಿ?
ಅಂತೂ ಇಂತೂ ನಾನು ಮದುವೆ ಫಿಕ್ಸ್ ಅಪ್ಪ.
ರಾಧಾ, ಪಾವ್ನ್ಯಾರ ಇನ್ನು ಹೊಂಟಾರತ್ತ, ಊಟ ಮಾಡಿ ಹೋಗ್ಲಿ. ನೀರ್ ಹಸ್ಕೊಂಬ ಕೈ ತಕೊಳಕ್, ಊಟ ಮಾಡಿ ಹೋಗ್ಲಿ. ತೋರಿ ಏಜೆಂಟ್ರಿ, ನೀವು ಊಟ ಮಾಡಿಕ್ರಿ.
ಊಟ ಮಾಡ್ತಿರ್ಲಿ.
ಏನ್ರಿ ಮತ್ತೆ ಹುಡುಗಿನೂ ಕರ್ಸರ್ಲಿ ಮತ್ತೆ.
ಹುಡುಗಿ ತೋರಿಸ್ತಿ, ಫಿಕ್ಸ್ ಆಗೈತೆ.
ಇಷ್ಟ ಐತ್ರಿ.
ಈಗ ತೋರಿಸೇ ಬಿಡ್ತೀವಿ ಹುಡುಗಿನ.
ನೀವು ಮಾತಾಡ್ತೇನ್ರಿ.
ಒಳಗದಾರ ಕರ್ಯಾಕ ಆಗಲ್ಲ. ಹ್ಮ್ ಕಾಕ, ಹುಡುಗಿ ಇದ್ರೆ ಹುಡುಗಿನ ನೋಡ್ತಾ ಇದ್ದಾನ ಹುಡುಗ.
ಹುಡುಗ ತಮ್ಮ ಇಲ್ಲೇ ಹೊರಗೆ ಐತಾಳ, ಹೊರಗದಾಳ.
ಹೊರಗದಾರನ? ಹ್ಮ್ ಹುಡುಗಿ ಹೊರಗೆ ಐತ, ಹೋಗ್ಬಾತವ.
ನಾ ಹೋಗಿ ಭೇಟಿ ಆಗಿ ಬರ್ತಾನೆ.
ಹ್ಮ್ ಭೇಟಿ ಆಗ್ರಪ್ಪ.
ಹಾ.
ಹ್ಮ್ ಲಗ್ ಬಾರ್ಪ.
It's the motherfucking D O double G.
ಅವ್ರು ನೋಡಾಕ ನಿಮ್ಮನ್ನ ಅಲ್ಲಿ ಬಂದಿದ್ರು, ನೀವು ಇಲ್ಲಿ ಬಂದಿರಿ.
ಹ್ಞೂನ್ರಿ, ಹೂ ತುಂಬಾತೀನಿ ಯಾವಾಗ ಬಂದಿರಿ?
ನಮ್ ಇದೇ ಬಂದ್ರಿ ನಮ್ಮ ನಿಮ್ಮ ಹುಡುಗಿ ಫಿಕ್ಸ್ ಆತ್ರಿ. ಮತ್ತೆ ಒಪ್ಪಿಗೆದಲ್ಲ ಮತ್ತೆ ಬೇರೆ ಮತ್ತೆ ಹೋಗೋದು ಮತ್ತೆ.
ಎಲ್ಲ ನನ್ನ ಕರ್ನಾಟಕ ಜನತೆಗೆ ವಂದನೆಗಳು. ಈ ವಿಡಿಯೋ ಏನ್ ಕಾರಣಕ್ಕೆ ಮಾಡಿಪ್ಪ ಅಂತ ಕೇಳಿದ್ರೆ, ಬಡವ್ರ ಹೆಣ್ಣ ಸಾವ್ಕಾರ ಮದುವೆ ಆಕಾರ, ಸಾವ್ಕಾರ ಹೆಣ್ಣು ಹುಡುಗ್ಯಾರನ್ನ ಬಡವ್ರಿಗೆ ಕೊಡಾಕ್ತಾ ಇರಲ್ಲ, ನೌಕರಿ ನೌಕರಿ ಅಂತ ಸಾಯಕತ್ತಾರ. ಯಾಕಪ್ಪ ಅಂತ ಕೇಳಿದ್ರೆ, ಬಡವ್ರ ಹೆಣ್ಣ ಬೇಕಾಗಿ ಸಾವ್ಕಾರ ಕಾಲು ಬೀಳೋ ಪರಿಸ್ಥಿತಿ ಬಂದೈತಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತನ್ನಂತ ಗಂಟಿ.